ಸಾಧನೆ ಎಂಬುದು ಯಾರ ಮನೆ ಸ್ವತ್ತು ಅಲ್ಲ. ಹಾಗಂತ ಸಾಧನೆ ಎಂಬುದು ಎಲ್ಲರಿಗೂ ಸಲ್ಲುವುದಿಲ್ಲ. ಸಾಧಿಸಲು ಸತತ ಪ್ರಯತ್ನ ಅಗತ್ಯ. ನಿರಂತರ ಪರಿಶ್ರಮ, ದೃಢ ಸಂಕಲ್ಪವಿದ್ದಾಗ ಮಾತ್ರ ಸಾಧನೆಯ ಮೆಟ್ಟಿಲೇರಲು ಸಾಧ್ಯ. ಗೆಲ್ಲುವ, ಸಾಧಿಸುವ ಛಲ ಹೊಂದಿದ್ದರೆ ಸಾಕು, ಎಂತಹ ಕಠಿಣ ಕೆಲಸವನ್ನಾದರೂ ಸುಲಭವಾಗಿ ಮಾಡಿಬಿಡಬಹುದು. ಇದೇ ಸಾಲಿನಲ್ಲಿ ಈಗ ಬೈಲಹೊಂಗಲ ನಾಡಿನ ಹೆಮ್ಮೆಯ ಕುವರಿ ಸೇರಲಿದ್ದಾರೆ. ಓದಿನ ಜೊತೆಯಲ್ಲಿ ಕ್ರೀಡೆಯ ಕಡೆ ಅತಿಯಾದ ಆಸಕ್ತಿ ಹಾಗೂ ಶ್ರದ್ಧಾ ಭಕ್ತಿಯನ್ನ ಇಟ್ಟುಕೊಂಡಿರುವ ಈ ವಿದ್ಯಾರ್ಥಿನಿ ರಾಜ್ಯ ಮಟ್ಟದಲ್ಲಿ ನಡೆದ ಸ್ಕೀಪಿಂಗ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನ ಗೆಲ್ಲುವುದರ ಮೂಲಕ ಬೈಲಹೊಂಗಲ ನಾಡಿಗೆ ಕೀರ್ತಿ ತಂದಿರುವ ಕುಮಾರಿ ಸ್ನೇಹ ಬಸವರಾಜ್ ತುಪ್ಪದ್ ಅವರನ್ನು ನೋಡಿದರೆ ನಮಗೆ ಹೆಮ್ಮೆ ಎನಿಸುತ್ತಿದೆ. ಮುಂಬರುವ ದಿನಗಳಲ್ಲಿ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸಿ ನಾಡಿನ ಕೀರ್ತಿ ಪತಾಕೆಯನ್ನ ಬಾನೆತ್ತರಕ್ಕೆ ಹಾರಿಸುವ ಕನಸು ಕಂಡಿರುವ ಈ ವಿದ್ಯಾರ್ಥಿನಿಯ ಸಂದರ್ಶನ ನಿಜಕ್ಕೂ ಸಂತಸ ತಂದಿದೆ. ಮೊದಲನೇದಾಗಿ ತಮಗೆ congratulation.
Thank you so much.
Okay, ತಮ್ಮ ಪೂರ್ಣ ಹೆಸರು?
ನನ್ನ ಹೆಸರು ಸ್ನೇಹ ಬಸವರಾಜ್ ತುಪ್ಪರ್. ನಾವು ಬೈಲಹೊಂಗಲ್ ಪಟ್ಟಣದಲ್ಲಿ ಪಾಟೀಲ್ ಗಲ್ಲಿಲಿ ಇರ್ತೀವಿ.
ಓಕೆ, ಯಾವ ತರಗತಿಯಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಿ?
ನಾನು first year commerce, S D V P U college, Bailhongal.
Okay, ಯಾವ ಇಸ್ವಿನಲ್ಲಿ, ಅಂದ್ರೆ ಯಾವ ಇಯರ್ ನಿಮಗೆ ಗೋಲ್ಡ್ ಮೆಡಲ್ ಬಂದಿರೋದು?
ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕರಲ್ಲಿ ಇಳಕಲ್ನಲ್ಲಿ ನಡೆದ jump rope competition, rope skipping ಕಾಂಪಿಟೇಷನ್ನಲ್ಲಿ state level first prize, selected to national level. ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಗೆ ಇವಾಗ ಹೋಗಬೇಕು ನ್ಯಾಷನಲ್ ಲೆವೆಲ್ ಆಡೋದಕ್ಕೆ.
ನಿಮ್ಮ ಈ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರೋರು ಯಾರು?
ನನ್ನ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಕಾಕ, ಅಂದರೆ ಕುಮಾರ್ ತುಪ್ಪದವರು, ನಮ್ಮಮ್ಮ ಸವಿತಾ ತುಪ್ಪದವರು, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ನಾನು ಆಡಬೇಕಾದ್ರೆ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ರೋಪ್ ಹಾಕಿ ನನಗೆ ಎಲ್ಲ ಸಪೋರ್ಟ್ ಮಾಡ್ತಿದ್ರು.
ಓಕೆ, ನಿಮ್ಮ ಕ- ಕ್ರೀಡೆಯ ಒಂದು ಸಾಧನೆಗೆ ಸರ್ಕಾರದಿಂದ ಏನಾದರೂ ಪ್ರೋತ್ಸಾಹಧನ ಏನಾದರೂ ಸಿಗ್ತಾ ಇದೆಯಾ?
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಇಪ್ಪತ್ತೈದರ ಕ್ರೀಡೆಯಲ್ಲಿ ನಡೆದಿರುವ ಜಂಪ್ ರೋಪ್ ಕಾಂಪಿಟೇಷನ್ನಲ್ಲಿ ನಾನು ಇಳಕಲ್ಗೆ ಹೋಗಬೇಕಾಗಿದ್ದ ಸಮಯದಲ್ಲಿ ಹೋಗುವ ಬರೋ ಖರ್ಚೆಲ್ಲ ಅವರೇ ನೋಡ್ಕೊಂಡಿದ್ರು. ಸ್ಟೇಟ್ ಲೆವೆಲ್ಗೆ ಹೋಗಿದ್ದೆ ನಾನು. ಅಲ್ಲಿ ಹೋಗು ಬರೋ ಖರ್ಚೆಲ್ಲ ಅವರೇ ನೋಡ್ಕೊಂಡಿದ್ರು, ಅವರೇ ಕೊಟ್ಟಿದ್ರು. ಪುರಸಭೆ ಬೈಲಹೊಂಗಲದವರು ಕೊಟ್ಟಿದ್ರು. ಮತ್ತು ಇವಾಗ ಇಪ್ಪತ್ತೊಂಬತ್ತು ಇಪ್ಪತ್ತು ಮೂವತ್ತನೇ ತಾರೀಕಿನಂದು ಹೋಗುವ ರಾಷ್ಟ್ರಮಟ್ಟ ಗೋವಾದಲ್ಲಿದೆ. ಅದರ ಹೋಗು ಬರೋ ಖರ್ಚೆಲ್ಲ ಪುರಸಭೆ ಬೈಲಹೊಂಗಲದವರು ನೋಡ್ಕೊತಿದ್ದೀನಿ ಅಂತ ಹೇಳ್ತಿದ್ದಾರೆ.
ಓಕೆ, ಇಂದಿನ ಆ, ಪೀಳಿಗೆ ಮೊಬೈಲ್ಗೆ ಅಡಿಕ್ಟ್ ಆಗಿರೋದು ಎಲ್ರಿಗೂ ತಿಳಿದಿರುವ ವಿಷಯ. ಇಂಥ ಸಂದರ್ಭದಲ್ಲಿ ತಾವು ಆ, ಕ್ರೀಡೆಯತ್ತ ಗಮನ ಹರಿಸಿರೋದು ಹೇಗೆ?
ನಾನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಕ್ರೀಡೆಯಲ್ಲಿ ಭಾಗವಹಿಸಿದ್ದೆ. ನೀವು ಹೇಳುತ್ತಿರುವ ಪ್ರಕಾರ ಈಗಿನ ಜನರೇಷನ್ನಲ್ಲಿ ಎಲ್ಲರೂ ಮೊಬೈಲ್ಗೆ ಅಡಿಕ್ಟ್ ಆಗುತ್ತಿದ್ದೀರಾ ಆಗುತ್ತಿದ್ದಾರೆ. ಅದರಿಂದ ಆರೋಗ್ಯವು ಆರೋಗ್ಯದ ಮೇಲೆ ಕೂಡ ದುಷ್ಪರಿಣಾಮಗಳು ಬೀಳ್ತಿವೆ. ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಿ ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಆರೋಗ್ಯವು ಕೂಡ ಸುಧಾರಣೆಯಾಗುತ್ತದೆ ಮತ್ತು ಆ, ಸದೃಢ ಭಾರತವನ್ನು ಕೂಡ ನಿರ್ಮಾಣ ಮಾಡಬಹುದು.
ಓಕೆ, ಕೊನೆಯದಾಗಿ ಯಾರಿಗಾದ್ರೂ thanks ಹೇಳೋದಿದ್ಯಾ?
ಆ, ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು ಕ್ರೀಡೆಯಲ್ಲಿ ಭಾಗವಹಿಸೋದಕ್ಕೆ. ಆಮೇಲೆ ನೆಕ್ಸ್ಟ್ ನಂಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಮನೆಯವ್ರಿಗೆ thank you. ಮತ್ತೆ ನಮ್ಮ ಕೋಚ್ ಆದ ಹನುಮಂತ್ ಸರ್ ಅವರು ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು. ಅವರು ಎಲ್ಲದರಲ್ಲೂ ನನಗೆ ಭಾಗವಹಿಸಲು ಎಲ್ಲ ಪ್ರಾಕ್ಟೀಸನ್ನು ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಆಮೇಲೆ ಇವರು ಸರ್ ಪ್ರಾಕ್ಟೀಸ್ ಕೊಟ್ಮೇಲೆ ನಮ್ಮ ಕಾಲೇಜಿಂದ ಭಾಗವಹಿಸಲು ನಮಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಚುಲ್ಮೂರ್ ಸರ್ ಆಯಿತು, ನಮ್ಮ ಹನುಬ್ರೆಡ್ಡಿ ಸರ್ ಆಯಿತು, ಎಲ್ರಿಗೂ ತುಂಬಾ ಧನ್ಯವಾದಗಳು. ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you so much.
ಪ್ರಸ್ತುತ ದಿನಮಾನದಲ್ಲಿ ಪ್ರತಿ ಮನೆ ಮನೆಗಳಲ್ಲಿಯೂ ಕೂಡ ಮಕ್ಕಳು ಮೊಬೈಲ್ಗೆ ಅಂಟಿಕೊಂಡಿರುವುದನ್ನು ನೋಡಿದರೆ ಮುಂದಿನ ದೇಶದ ಭವಿಷ್ಯ ಹೇಗೆ ಎಂದು ಯೋಚಿಸುವ ದುಸ್ಥಿತಿಯ ನಡುವೆ ಇಂತಹ ವಿದ್ಯಾರ್ಥಿಗಳ ಸಾಧನೆ ಕೊಂಚ ಧೈರ್ಯವನ್ನ ತಂದುಕೊಡುತ್ತದೆ. ಮಕ್ಕಳಿಂದ ಮೊಬೈಲ್ ದೂರವಿಟ್ಟು ಕ್ರೀಡೆ ಕಡೆಗೆ ಮಕ್ಕಳಲ್ಲಿ ಒಲವು ಮೂಡಿಸಬೇಕು ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.